ನಿನಗ್ ನಾನು ಇಷ್ಟ ಇಲ್ವಾ?
ಇಷ್ಟ.
ಎಷ್ಟಿಷ್ಟ?
ತುಂಬಾ ಇಷ್ಟ, ಚಿಕ್ಕಂದಿನಿಂದ.
ಯಾಕಿಷ್ಟ?
ಅಮ್ಮ ಬೇಕು, ಅಮ್ಮ ಹತ್ರ ಕರ್ಕೊಂಡು ಹೋಗು ನೀನು.
ಖಂಡಿತ ಕರ್ಕೊಂಡು ಹೋಗ್ತೀನಿ, ಭೂಮಿಯಾಗಲ್ಲ, ರಾಮ್ ಹೆಂಡತಿಯಾಗಿ. ರಾಮ್, ನನ್ನ ಮದ್ವೆ ಆಗ್ತೀಯಾ? ಹಾ. ನೀ ನನ್ ಫ್ರೆಂಡಾ, ಲವರ, ಅಥವಾ ನಮಗೆ ಗೊತ್ತಿದ್ದಂಗೆ ಮನ್ಸಲ್ಲೇ ಮದ್ವೆ ಆಗಿ ಗಂಡ ಹೆಂಡತಿ ಆಗಿದೀವ? ಹೆಸರೇ ಇಲ್ದಿರೋ ಈ ಸಂಬಂಧಕ್ಕೆ ಏನಂತ ಹೆಸರಿಡೋಣ ರಾಮ್? ಹುಟ್ದಾಗ್ಲಿಂದ ಜೊತೆಗಿದ್ದೀವಿ. ನನ್ ಪಕ್ಕ ನೀನ್ ಅಲ್ದೆ ಬೇರೊಬ್ಬ ಹುಡುಗನ ಕಲ್ಪಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ ರಾಮ್. ನನಗ್ ನೀನೇ ಬೇಕು. I love you, Ram.
ಸತ್ತೋದ.
ಸಾರಿ ಆಯ್ತಾ, ನಾನ್ ನಿಮ್ಮ ಹತ್ರ ಜಗಳ ಆಡಿದೆ ಬ್ಯಾಗ್ಗೋಸ್ಕರ.
ಬ್ಯಾಗಲ್ಲಿ ಭೂಮಿ ಅಸ್ತಿತ್ತು. ನಾ ಒಬ್ಬನೇ ಅಲ್ಲ, ಭೂಮಿ ಕೂಡ ಇತ್ತಲ್ಲ ನನ್ನ ಜೊತೆ. ಸಾರಿ.
ಸಾರಿ ಕೇಳ್ಬೇಕಾಗಿರೋದೇನಿಲ್ಲ ರಾಮ್. ನಾನು ನಿನ್ ಮನಸ್ಸಲ್ಲಿ ಇಷ್ಟೊಂದು ನೋವಿದೆ ಅಂತ ಗೊತ್ತಿರಲಿಲ್ಲ ರಾಮ್.
ನೋವೆಲ್ಲರಿಗೂ ಫ್ರೀಯಾಗಿ ಸಿಗ್ತದಲ್ಲ, ದುಡ್ಡು ಕೊಡದೆ ಬೇಡ. ನಿಮ್ಗೊಂದು ವಿಷಯ ಗೊತ್ತುಂಟಾ? ನಾವು ತುಂಬಾ ಪ್ರೀತಿಸುವವರನ್ನು ದೇವರು ಒಂದಲ್ಲ ಒಂದು ದಿನ ಅವರಲ್ಲಿಗೆ ಕರೆಸಿ ದೂರ ಮಾಡೇ ಮಾಡ್ತಾರೆ. ಅಲ್ಲಿವರೆಗೂ ನಾವು ಅವ್ರನ್ನ ದೂರ ಮಾಡ್ಲಿಕ್ಕೆ ಹೋಗ್ಬಾರ್ದು, ದೇವರಿಗೆ ಕೋಪ ಬರ್ತದೆ. ನೀವು ದೂರ ಮಾಡಬೇಡಿ. ಹ್ಮ್ ಹ್ಮ್ ಆಯ್ತು, ಬರ್ತೇನೆ ಬರ್ತೇನೆ.
ನಾನು ನಿನ್ನ ಮೊದಲು ಪೆದ್ದ ಇರಿಟೇಷನ್ ಅನ್ಕೊಂಡಿದ್ದೆ ರಾಮ್. ಆದ್ರೆ ಇವಾಗ ನಿನ್ನ ಬಿಟ್ಟು ಹೋಗಕ್ಕೆ ಕಷ್ಟ ಆಗ್ತಿದೆ.
ಹ್ಮ್ ಹ್ಮ್.
You are my best friend, Ram. I love you, Ram.
ಆಯ್ತು, ನೀವಿನ್ನು ಹೋಗಿ ಅವ್ರನ್ನ ಕರ್ಕೊಂಬನ್ನಿ ಆಯ್ತಾ? ಕೋಪ ಎಲ್ಲ ಮಾಡ್ಕೋಬೇಡಿ, ಖುಷಿಯಾಗಿರಿ. ಡ್ರಾಪ್ ಮಾಡಿದಕ್ಕೆ thank you. ಬರ್ತೇನೆ. ಬರ್ತೇನೆ.
ಈ ಜೀವನ ದಿನವೂ ನೂತನ, ಅನಿವಾರ್ಯವೇ ಕದನ.